ನಮಸ್ಕಾರ ಸ್ನೇಹಿತರೆ, Mahadani Prerane ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ತಾವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಂದಿನ ವಿಡಿಯೋವನ್ನು ನೋಡೋಣ. ಖಾಲಿ ಜೇಬು, ಹಸಿದಿರುವ ಹೊಟ್ಟೆ ನಿಮಗೆ ಕಲಿಸುವಷ್ಟು ಪಾಠ ಈ ಪ್ರಪಂಚದಲ್ಲಿ ನಿಮಗೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ನಾನೇ ಸರಿ, ನನ್ನದೇ ಸರಿ ಎನ್ನುವ ಅಹಂಕಾರದ ಪೊರೆ ಎಲ್ಲಿಯವರೆಗೆ ಕಳಚಿ ಬೀಳುವುದಿಲ್ಲವೋ ಅಲ್ಲಿಯವರೆಗೂ ಅವರಿಗೆ ಅವರ ತಪ್ಪುಗಳು, ಬೇರೆಯವರ ನೋವುಗಳು ಅವರಿಗೆ ಅರಿವಿಗೆ ಬರುವುದಿಲ್ಲ. ಒಂದು ವೇಳೆ ತಡವಾಗಿ ಅರಿತರೂ ಅದರ ಪ್ರಯೋಜನ ಶೂನ್ಯವಾಗಿ ಇರುತ್ತದೆ. ನೀನು ಹೋದ ಕಡೆ ನಿನಗೆ ಮರ್ಯಾದೆ ಕೊಡಲಿಲ್ಲ ಅಂತ ಹೇಳೋದು ಅದು ತಪ್ಪು. ಆದರೆ ಮರ್ಯಾದೆ ಕೊಡದೇ ಇರೋ ಜಾಗಕ್ಕೆ ಹೋಗಿದ್ದು ನೀನು ಮಾಡಿದ್ದು ದೊಡ್ಡ ತಪ್ಪು. ಎಷ್ಟೇ ಸಮಸ್ಯೆಗಳು ಬಂದರೂ, ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಿನ್ನ ಗುರಿಯನ್ನು ನೀನು ಮುಟ್ಟಲೇಬೇಕು. ಸಾಧ್ಯವೇ ಇಲ್ಲ ಅಂದ್ಕೊಂಡ್ರೆ ನೀನು ಏನೂ ಕೂಡ ಸಾಧಿಸಲು ಆಗೋದಿಲ್ಲ. ಪ್ರಯತ್ನ ಮಾಡೋದರಿಂದ ನಷ್ಟವೇನಿದೆ ಹೇಳು? ಗೆದ್ರೆ ಸಂತೋಷ ಆಗತ್ತೆ, ಸೋತ್ರೆ ಅನುಭವ ಆಗತ್ತೆ. ಇಲ್ಲಿ ನಿನ್ನ ಪರ ಯಾರೂ ಇರಲ್ಲ, ಯಾರು ನಿನಗೆ ಸಾಥ್ ಕೊಡಲ್ಲ. ಗೆಲ್ಲಬೇಕು ಅಂದರೆ ಆಡಿಕೊಳ್ಳುವವರಿಗೆ ತಲೆ ಕೆಡಿಸಿಕೊಳ್ಳುವ ಬದಲು ನಿನ್ನ ಗೆಲುವಿನ ಕಡೆ ನೀನು ಗಮನ ಹರಿಸಬೇಕು. ಜನರ ಮಾತಿಗೆ ನೀನು ತಲೆ ಕೆಡಿಸಿಕೊಂಡು ಕೂತ್ರೆ ನೀನು ಅಲ್ಲೇ ಇರ್ತೀಯ. ಮುಂದೆ ಬಾ, ಗೆದ್ದೇ ಗೆಲ್ತೀಯ. ನಿನ್ನ ಕಷ್ಟದ ಸಮಯದಲ್ಲಿ ದೇವರು ಮೌನವಾಗಿದ್ದಾರೆ ಎಂದು ಬೇಜಾರಾಗಬೇಡ. ಯಾಕೆಂದರೆ ಪರೀಕ್ಷೆಯ ಕೊಠಡಿಯಲ್ಲಿ ಶಿಕ್ಷಕರು ಕೂಡ ಮೌನವಾಗಿಯೇ ಇರುತ್ತಾರೆ. ಎದ್ದೇಳು, ನಿನ್ನ ಗುರಿಯ ಕಡೆ ಸಾಗು, ನೀನು ಯಶಸ್ವಿಯಾಗುತ್ತೀಯ. ನಿನ್ನ ಗುರಿ ಮುಟ್ಟುವ ತನಕ ಏನೇ ಅಡೆ ತಡೆ ಬಂದರೂ ನೀನು ನಿಲ್ಲಬೇಡ. ಯಾಕೆ ಅಂದರೆ ಪ್ರಯತ್ನಕ್ಕೆ ಅಂಥ ಶಕ್ತಿ ಇದೆ. ಈ ಬದುಕು ನಿನಗೆ ಪ್ರತಿದಿನ ಹೊಸದನ್ನು ಕಲಿಸುತ್ತಾ ಹೋಗುತ್ತದೆ. ನೀನು ಕಲಿಯಬೇಕು ಅಷ್ಟೇ. ಗೆದ್ದೇ ಗೆಲ್ಲುತ್ತೀನಿ ಅನ್ನೋರು ಅವಮಾನಗಳನ್ನು ಎದುರಿಸೋಕೆ ಸಿದ್ಧನಾಗಿರಬೇಕು, ಕಷ್ಟಗಳನ್ನು ಎದುರಿಸಲು ಸಜ್ಜಾಗಿರಬೇಕು. ಆಗ ನೀನು ಗೆದ್ದೇ ಗೆಲ್ತೀಯ, ಗೆಲುವು ನಿನ್ನದೇ ಆಗಿರುತ್ತೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವಾ? ಹಾಗಾದರೆ ಈಗಲೇ ಮಾಡಿಕೊಳ್ಳಿ. ಇಂತಹ ಮತ್ತಷ್ಟು ಮೋಟಿವೇಶ್ನಲ್ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.